ಹೊನ್ನಾವರ ತಾಲೂಕಿನ ಮುಗಳಿ ಸಮುದ್ರ ತೀರದ ಆರು ಕಿಲೋಮೀಟರ್ವರೆಗಿನ ಪ್ರದೇಶ ಹಾಗೂ ಅರಣ್ಯ ಪ್ರದೇಶ ಸೇರಿದಂತೆ ಒಟ್ಟು ಐದು ಸಾವಿರದ ಒಂಬೈನೂರ ಐವತ್ತೊಂಬತ್ತು ಪಾಯಿಂಟ್ ಮುನ್ನೂರ ಇಪ್ಪತ್ತೆರಡು ಹೆಕ್ಟೇರ್ ಪ್ರದೇಶವನ್ನು ಮುಗಳಿ ಕಡಲತೀರ ವನ್ಯಜೀವಿಧಾಮ ಎಂದು ಘೋಷಿಸಿ ರಾಜ್ಯ ಸರ್ಕಾರ ಸಚಿವ ಸಂಪುಟ ನಿರ್ಧಾರ ಕೈಗೊಂಡಿದೆ ಎಂದು ಕಾನೂನು ಮತ್ತು ಸಂಸದೀಯ ಪ್ರವಾಸೋದ್ಯಮ ಸಚಿವರಾದ ಎಚ್ ಕೆ ಪಾಟೀಲ್ ಹೇಳಿದ್ದಾರೆ ಹೊನ್ನಾವರ ತಾಲೂಕಿನ ಅಪ್ಸರಕೊಂಡದಿಂದ ಮುಗಳಿ ಮಂಕಿ ಮಡಿವರೆಗಿನ ಆರು ಕಿಲೋಮೀಟರ್ ಉದ್ದದ ಕಡಲತೀರ ಮತ್ತು ದಂಡೆಯ ಪ್ರದೇಶ ದೇಶದ ಏಳನೆಯ ಮತ್ತು ರಾಜ್ಯದ ಮೊದಲನೆಯ ಸಮುದ್ರ ಅಭಯಾರಣ್ಯವಾಗಿ ಘೋಷಿಸಲ್ಪಟ್ಟಿದೆ ಅರಣ್ಯ ಸಚಿವ ಈಶ್ವರ್ ಖಾಂಡ್ರೆ ನೇತೃತ್ವದ ವನ್ಯಜೀವಿ ಮಂಡಳಿ ಈ ಹಿಂದೆಯ ಒಪ್ಪಿಗೆ ನೀಡಿ ಸಚಿವ ಸಂಪುಟ ಮುಂದಿಟ್ಟಿತ್ತು ಈ ಅಭಯಾರಣ್ಯ ಐದು ಸಾವಿರದ ಒಂಬೈನೂರ ಅರವತ್ತು ಹೆಕ್ಟೇರ್ ಪ್ರದೇಶವನ್ನು ಒಳಗೊಂಡಿದ್ದು ಎಂಟುನೂರ ಮೂವತ್ತೈದು ಪಾಯಿಂಟ್ ಜೀರೋ ಎರಡು ಹೆಕ್ಟೇರ್ ಸಮುದ್ರ ಪ್ರದೇಶವಾಗಿದ್ದು ಎಂಟುನೂರ ಮೂವತ್ತೈದು ಹೆಕ್ಟೇರ್ ಭೂ ಪ್ರದೇಶವಾಗಿದೆ ಈ ಪ್ರದೇಶವು ಐದು ಸಾವಿರದ ನಾನ್ನೂರು ಹೆಕ್ಟೇರ್ ಕಾಂಡ್ಲಾ ಕಾಡು ಹೊಂದಿದ್ದು ಹಂಪ್ ಬ್ಯಾಕ್ ತಿಮಿಂಗಲಗಳು ಸ್ಪಾಟ್ಲೈಟ್ ಶಾರ್ಕ್ಗಳು ಆಲಿವ್ ರೀಡ್ಲೆ ಆಮೆ ಮರಿಗಳು ಮತ್ತು ಎಂಬತ್ತು ಜಾತಿಯ ಸಮುದ್ರ ಪಕ್ಷಿಗಳಂತ ಅಳಿವಿನ ಅಂಚಿನಲ್ಲಿರುವ ಪ್ರಭೇದಗಳನ್ನು ಹೊಂದಲಿದೆ ನೇತ್ರಾಣಿ ದ್ವೀಪದ ಬಳಿ ಹದಿನಾಲ್ಕು ಜಾತಿಯ ಹವಳದ ದಿಬ್ಬ ಐವತ್ತಕ್ಕೂ ಹೆಚ್ಚು ಪೈಟೋಪ್ಲಾಂಗ್ಟನ್ ಮತ್ತು ನೂರಕ್ಕೂ ಹೆಚ್ಚು ಝೂಪ್ಲಾಂಕ್ಟನ್ ಪ್ರಭೇದಗಳು ಎರಡು ಜಾತಿಯ ಸಮುದ್ರ ಹುಲ್ಲುಗಳು ನೂರಕ್ಕೂ ಹೆಚ್ಚು ಕಡಲಕಳೆಗಳು ಅಭಯಾರಣ್ಯದ ಭಾಗವಾಗಿದೆ ವನ್ಯಜೀವಿಧಾಮ ನಿರ್ಮಾಣವಾದರೆ ವಿಜ್ಞಾನಿಗಳು ಅಧ್ಯಯನಕ್ಕೆ ಆಗಮಿಸಲಿದ್ದು ಪ್ರವಾಸೋದ್ಯಮಕ್ಕೆ ಪೂರಕ ಉದ್ಯೋಗ ಸೃಷ್ಟಿಯಾಗಲಿದೆ ಈಗಾಗಲೇ ಕಾಂಡ್ಲಾವನ ಇಕೋ ಬೀಚ್ ಅಪ್ಸರಕೊಂಡದಂಥ ಪ್ರವಾಸಿ ತಾಣಗಳ ಸಾಲಿಗೆ ಹೊಸದಾಗಿ ಇದು ಸೇರ್ಪಡೆಯಾಗಲಿದೆ ಈ ಹಿಂದೆ ಬಿ ಎಸ್ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ದಾಗ ಈ ಪ್ರಸ್ತಾವನೆಯನ್ನು ಒಪ್ಪಿ ಬಜೆಟ್ನಲ್ಲಿ ಒಂದು ಕೋಟಿ ರೂಪಾಯಿಗಳನ್ನು ನೀಡುವುದಾಗಿ ಘೋಷಣೆ ಮಾಡಿದ್ದರು ಕೋವಿಡ್ ಕಾರಣ ಈ ಪ್ರಸ್ತಾವನೆ ಮುಂದೆ ಹೋಗಿತ್ತು ಹೊನ್ನಾವರದಲ್ಲಿ ಈ ಹಿಂದೆ ಅರಣ್ಯ ಅಧಿಕಾರಿಗಳಾಗಿದ್ದ ಕೃಷ್ಣ ಉದುಪುಡಿ ಅಪ್ಸರಕೊಂಡ ಇಕೋ ಬೀಚ್ ವಿನಾಯಕವನ ಪವಿತ್ರವನ್ನು ರಚಿಸಿ ಪ್ರವಾಸೋದ್ಯಮಕ್ಕೆ ಚಾಲನೆ ನೀಡಿದ್ದರು ನಂತರ ಬಂದ ಅರಣ್ಯ ಅಧಿಕಾರಿ ವಸಂತ ರೆಡ್ಡಿ ಯೋಜನೆಗಳನ್ನು ವಿಸ್ತರಿಸಿದ್ದರು ಈಗಿನ ಅರಣ್ಯ ಅಧಿಕಾರಿ ಯೋಗೀಶ್ ರಾಜ್ಯದಲ್ಲಿ ಪ್ರಥಮ ಕಡಲ ವನ್ಯಜೀವಿ ಧಾಮಕ್ಕೆ ಶ್ರಮಿಸುವುದರಿಂದ ಇಂದು ಮುಗಳಿ ಕಡಲ ವನ್ಯಜೀವಿ ಧಾಮ ಘೋಷಣೆಯಾಗಿದೆ ಕೆಳಗಿನೂರು ವಿ ಎಸ್ ಅಧ್ಯಕ್ಷರು ಸಹಕಾರಿ ರತ್ನ ಪ್ರಶಸ್ತಿ ಪುರಸ್ಕೃತರಾದ ಗಣಪಯ್ಯಗೌಡ ಯಕ್ಷಗಾನ ಕಲಾವಿದರಾದ ಕೆರಮನೆ ಶಿವಾನಂದಗಡೆ ಹೋಟೆಲ್ ಹೋಟೆಲ್ ಮರಿ ಭಟ್ ಗುಣವಂತೆ ಮುಗುಳಿ ಅಪ್ಸರ್ಕೊಂಡ ಭಾಗದ ಸಾರ್ವಜನಿಕರು ಸರ್ಕಾರದ ನಿರ್ಧಾರವನ್ನು ಸ್ವಾಗತಿಸಿದ್ದಾರೆ